ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರೂ ವೆಜಿಟೇಬಲ್ ಹೇಳ್ತೀರಾ? ಯಾವ ವೆಜಿಟೇಬಲ್ ಹೇಳ್ತೀರಾ? ಫಸ್ಟ್ ಇಂದ. ಫಸ್ಟ್ ಯಾವ್ದು? ಯಾವ vegetable? Very good. Next.
Carrot,
Very good. Next brinjal. ಇದು spinach.
spinach,
Super. Okay, next.
bitter gourd, beans.
Super. Beans, super, super. Next.
All planet moving around the sun. Earth is our home and one for eight planets. Each planet are different in size and colors. Sony Sony the volume our one I also know the.
ಈ ಸಂದೀಪ್ ಸರ್ ಅವರು ಹೆಚ್ಚು ಶಾಲೆ ಬಗ್ಗೆ ಹೆಚ್ಚು ಶ್ರಮ ವಹಿಸಿರುವ ಕಾರಣಕ್ಕೆ ಇಷ್ಟು ಮಕ್ಕಳ ಸಂಖ್ಯೆ ಆಗಿದೆ. ಹಾಗೂ ಇಷ್ಟು ಚಿಕ್ಕ ಶಾಲೆಯಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋದು ಕಷ್ಟ. ಯಾಕೆಂದ್ರೆ ನನಗೆ ನರಸಿಂಹ ಸರ್ಗೆ ಹೇಳ್ತಿದ್ದೆ, ಅವ್ರ ಶಾಲೆಯಲ್ಲಿ ಪ್ರತಿ ವರ್ಷ ಮಾಡ್ತಾರೆ. ಯಾಕೆಂದ್ರೆ ಅವ್ರ ಶಾಲೆಯಲ್ಲಿ ತುಂಬಾ ಸ್ಟ್ರೆಂತ್ ಇದೆ, ತುಂಬಾ ಉತ್ತಮವಾಗಿ ವಸ್ತು ಪ್ರದರ್ಶನ ಮಾಡಿದ್ದಾರೆ. ನಾನು ಒಂದು ಹೋಗಿದ್ದೀನಿ ಒಂದೆರಡು ಸತಿ. ಅದು ಅವರು ಈ ಚಿಕ್ಕ ಶಾಲೆಯಾಗಿ ಸಂದೀಪ್ ಸರ್ ಇಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈಗ ಈ ಎಲ್ಲಾ ಪೋಷಕರು ಬಂದಿದ್ದೀರಾ, ಇವ್ರು ನಿಮ್ಗೆಲ್ಲ ಉತ್ಸಾಹ ಇರುತ್ತೆ, ಏನಪ್ಪಾ ಇವ್ರು ನಮ್ಮ ಮಕ್ಕಳು ಏನ್ ಮಾಡಿದ್ದಾರೆ, ಏನು ವಸ್ತು ಪ್ರದರ್ಶನವನ್ನ ಮಾಡಿದ್ದಾರೆ, ಮತ್ತೆ ಅವರಲ್ಲಿ ಯಾವ ಕ್ರಿಯೇಟಿವಿಟಿ ಇದೆ, ಕಲೆಯಲ್ಲಿ ಇದೆಯಾ, ವಿಜ್ಞಾನದಲ್ಲಿ ಇದೆಯಾ ಅಂತ ಗೊತ್ತಾಗಿ ಈಗ ನಿಮ್ಮ ಮಕ್ಕಳು ಯಾವ್ದ್ರಲ್ಲಿ ಆಸಕ್ತಿ ತೋರಿಸ್ತಾರೆ ಅದ್ರಲ್ಲಿ ಬೆಳೆಯಕ್ ಬಿಟ್ಬಿಡ್ರಿ. ಈಗ ಕಲೆಯಲ್ಲಿ ಅವ್ರಿಗೆ ಆಸಕ್ತಿ ಇದೆಯಾ, ಕಲೆ ಬರ್ಲಿ, ಕಲೆಯಲ್ಲಿ ಅವರು ಭಾಗವಹಿಸ್ಲಿ. ವಿಜ್ಞಾನದಲ್ಲಿ ಆಸಕ್ತಿ ಇದೆಯಾ, ವಿಜ್ಞಾನದಲ್ಲಿ. ಈಗ ಯಾರಲ್ಲಿ ಯಾವ ಕಲೆ ಇದೆ ಅಂತ ಹೇಳಕ್ಕಾಗಲ್ಲ. ಅದನ್ನ ಈ ಚಿಕ್ಕಂದಿನಿಂದಲೇ ಆ ಮಕ್ಕಳಲ್ಲಿ ಅಭಿವೃದ್ಧಿ ಪಡಿಸ್ಬೇಕು. ಹಾಗಾಗಿ ಉತ್ತಮವಾದಂತಹ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಕ್ಕಳಲ್ಲಿರುವಂತಹ ಕ್ರಿಯೇಟಿವಿಟಿಯನ್ನ ಹೊರ ತರಲು ಈ ಕಾರ್ಯಕ್ರಮವನ್ನು ಉತ್ತಮವಾಗಿ ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ಹಾಗೂ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಹಾಗೂ ಈ ಶಾಲೆಗೆ ನಮ್ಮ ಇಲಾಖೆ ವತಿಯಿಂದ ಯಾವುದೇ ರೀತಿ ಸಹಕಾರ ಬೇಕು ಅಂದ್ರೂ ನಮ್ಮ ಇಲಾಖೆಯಿಂದ ಸಂಪೂರ್ಣವಾಗಿ ಸಹಕಾರವನ್ನ ನಾವು ಇಲಾಖೆಯಿಂದ ಮಾಡ್ತೀವಿ ಅಂತ ಹೇಳಿ ನನ್ನ ಒಂದು ಎರಡು ಮಾತನ್ನ ಮುಗಿಸ್ತೀನಿ. Okay, thank you.
ನಮ್ಮ ಪುಟ್ಟ ಮಕ್ಕಳಲ್ಲಿರುವಂತಹ ಒಂದು ಪ್ರತಿಭೆ, ಅವರಲ್ಲಿ ಅಗಾಧವಾದ ಒಂದು ಪ್ರತಿಭೆ ಇದೆ. ಅದನ್ನ ಹೊರಗೆ ಹಾಕ್ಬೇಕಂತಂದ್ರೆ ನಾವು ಇಂಥ ಎಲ್ಲ ಚಟುವಟಿಕೆಗಳನ್ನ ನಾವು ಕ್ರಮೇಣವಾಗಿ ಮಾಡ್ತಾ ಮಾಡ್ತಾ ಬರಬೇಕು. ಅವರಲ್ಲಿ ಒಂದು ವಿಶೇಷ ಜ್ಞಾನವನ್ನು ಸೃಷ್ಟಿಸಬೇಕಾದ್ರೆ ಇಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರೋದ್ರಿಂದ ಅವರು ಹೆಚ್ಚು ಚಟುವಟಿಕೆಶೀಲರಾಗ್ತಾರೆ. ಆಮೇಲೆ ಅವರಲ್ಲಿ ಒಂದು ಕ್ರಿಯೇಟಿವಿಟಿ, ಆ ಕ್ರಿಯೇಟಿವಿಟಿ ಅಂದ್ರೆ ಅವು ಮಕ್ಕಳು ಮೊಳಕೆಯಲ್ಲಿ ಇರ್ಬೇಕಾದ್ರೆ ಆ ಒಂದು ನಾವು ಯೋಚನೆ, ಅವರು ಕ್ರಿಯಾಶೀಲತೆ ಇವನ್ನೆಲ್ಲನೂ ಬೆಳೆಸ್ಕೋಬೇಕಂತಂದ್ರೆ ಇಂಥ ಎಲ್ಲ ಕಾರ್ಯಕ್ರಮಗಳು ಅನಿವಾರ್ಯ. ಅದಕ್ಕಾಗಿ ಏನು ಹೆಚ್ಚು ಮಾತಾಡಲ್ಲ, ಅದಕ್ಕಿಂತ ಇಲ್ಲೆಲ್ಲ ಸರ್ ಇದ್ದಾರೆ, ಅವರೆಲ್ಲ ಇದ್ರ ಬಗ್ಗೆ ಬಹಳ ಮಾಹಿತಿ ಅವ್ರು ಮಾತಾಡ್ತಾರೆ ಅಂತ ಹೇಳ್ತಾ, ನನ್ಗೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸಂದೀಪ್ ಅವರು ನನ್ನ ಬಹಳ ಸೋದರ ತರ, ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಲಿ ಅವರು ತಪ್ಪದೆ ನನ್ನ ಕರೀತಾರೆ. ಇದಕ್ಕೆ ಈ ಮುಂಚೆನೂ ಕೂಡ ಅವರು ಶಾಲಾ ಕಾರ್ಯ ವಾರ್ಷಿಕ ಕಾರ್ಯಕ್ರಮ ಕರೆದಿದ್ರು, ಎರಡು ಕರೆದ್ರು ನಾನು ಬರಕ್ಕಾಗಿರ್ಲಿಲ್ಲ. ಆದ್ರೆ ಇವತ್ತು ನನಗೆ ಒಂದು ಅವಕಾಶ ಬಂದಿದೆ. ಅದಕ್ಕಾಗಿ ನನಗೆ ಕರೆಸಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ಸಂದೀಪ್ ಸಂಸ್ಥೆಗೆ ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ವೇದಿಕೆಯಲ್ಲಿರುವಂತ ಮತ್ತೆ ಮುಂಭಾಗದಲ್ಲಿರುವಂತ ಎಲ್ಲ ಬಾಲಕರಿಗೆ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
And found that the people they used to for bathing. These are how the slave and poetry and they used for hunting. Total is the daily lifestyle of people of Harappa.
Working model madam sir. ಹಾಂ, ಅದು left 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 side. Yes, move ಮಾಡಿ. ಬ್ಯಾಕ್ ಬ್ಯಾಕ್ ಹೇಳಿ, ಬ್ಯಾಕ್ ಹೇಳಿ. Yes, very good, very good, very good, very good, very good, very nice. ಸ್ವಲ್ಪ ಇಲ್ಲಿ ಬಿಡ್ಬೇಕು. Very good, very good, nice. ಸಾಕ್ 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 ಸಾಕ್.
Hoisting legally. Thank you.
Good.
ಯಾರು ಎಕ್ಸ್ಪ್ಲೈನ್ ಮಾಡ್ತೀರಿ?
Good afternoon, sir.
ಈ ಕಡೆ ಇಲ್ಲಿ ಮಾಡ್ತೀನಿ.
Hello sir, I am Samia Nas from class 5. My project work is solar system. The solar system is like a big family in space. At the center is the sun and eight planets including Earth. The sun is a very big hot ball of fire. It is light and warm to all the planet. The eight planets are Mercury, Venus, Earth, Mars, Jupiter, Saturn, Uranus and Neptune. Gravity is the force that keeps the all planet moving around the sun. Earth is our home and one for eight planet. Each planet are different in size and color. The biggest planet is Jupiter and the smallest planet is Mercury. Fun fact, a simple way to remember planet is my very excellent mother just served us noodles. Each word's first letter stands for one planet order from the sun. Mercury, Venus, Earth, Mars, Jupiter, Saturn, Uranus and Neptune. Thank you.
Subscribe ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.